ಚಿಕ್ಕೋಡಿ ಪಟ್ಟಣದ ಉದ್ಯಮಿ ಶೀ ಅಲ್ಲಮಪ್ರಭು ಅನ್ನದಾನ ಸಮಿತಿಯ ಅಧ್ಯಕ್ಷರು ಹಾಗೂ ರೋಟರಿ ಕ್ಲಬ್ನ ಹಿರಿಯ ಸದಸ್ಯರು ಆದ ಶಿವಮೂರ್ತಿ ಬಾಬು ಪಡಲಾಳೆ ಇವರ ಹುಟ್ಟು ಹಬ್ಬದ ಆಚರಣೆ ಬಸವೇಶ್ವರ ನಗರದ ಅವರ ಸ್ವಗೃಹದಲ್ಲಿ ನಡೆಯಿತು. ಸಮಾಜಕ್ಕೆ ವಿವಿಧ ರೀತಿಯ ಕೊಡುಗೆಗಳನ್ನು ನೀಡುವ ಮೂಲಕ ಮುಂಚೂಣಿಯಲ್ಲಿರುವ ಉದ್ಯಮಿ ಶ್ರೀ ಅಲ್ಲಮಪ್ರಭು ಅನ್ನದಾನ ಸಮಿತಿಯ ಅಧ್ಯಕ್ಷರು ಹಾಗೂ ರೋಟರಿ ಕ್ಲಬ್ ಸಂಸ್ಥೆಯ ಹಿರಿಯ ಸದಸ್ಯರು ಆದ ಶಿವಮೂರ್ತಿ ಪಡಲಾಳೆ ಇವರ ಹುಟ್ಟುಹಬ್ಬದ ನಿಮಿತ್ತ ಬಸವೇಶ್ವರ ನಗರದ ಅವರ ಸ್ವಗೃಹದಲ್ಲಿ ಅನ್ನದಾಸೋಹ ಜರುಗಿತು. ನೂರಾರು ಸಂಖ್ಯೆಯಲ್ಲಿ ಆಗಮಿಸಿದ ಮಿತ್ರಬಂಧು ಹಾಗೂ ಅಭಿಮಾನಿಗಳು ಶುಭ ಹಾರೈಸಿದರು. ಇವರು ನೂರಾರು ವಿದ್ಯಾವಂತ ಯುವಕರಿಗೆ ಉದ್ಯೋಗ ಒದಗಿಸುವ ಕಾರ್ಯ ಮಾಡಿದ್ದಾರೆ. ಇವರ ಅಧ್ಯಕ್ಷತೆಯಲ್ಲಿ ಶ್ರೀ ಅಲ್ಲಮಪ್ರಭು ಅನ್ನದಾನ ಸಮಿತಿಯು ಕಳೆದ 20 ವರ್ಷಗಳಿಂದ ಅನ್ನದಾಸೋಹದ ಜೊತೆಗೆ ವಿವಿಧ ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಾ ಪ್ರಗತಿಯತ್ತ ಮುನ್ನುಗ್ಗಿದೆ. ಕರ್ನಾಟಕ ರಕ್ಷಣಾ ವೇದಿಕೆಯ ಚಿಕ್ಕೋಡಿ ತಾಲೂಕಾ ಅಧ್ಯಕ್ಷರಾದ ಸಂಜು ಬಡಿಗೇರ ಸಹ ಆಗಮಿಸಿ ಇವರನ್ನು ಮನಸಾರೆ ಹಾರೈಸಿ ಇವರ ಕಾರ್ಯಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಸಮಾಜ ಸೇವಕ ಚಂದ್ರಕಾಂತ ಹುಕ್ಕೇರಿ ಮಾತನಾಡಿ, ಪಡಲಾಳೆ ಇವರು ಬಡ ಕುಟುಂಬದಿಂದ ಬಂದವರು, ಸತತ ದುಡಿಮೆ ಪ್ರಾಮಾಣಿಕತೆಯ ಮೂಲಕ ಅಪಾರ ಸಾಧನೆ ಮಾಡಿ ಇವರು ಇನ್ನೂ ಹೆಚ್ಚಿನ ಸಾಧನೆಗಳನ್ನು ಮಾಡಲಿ ಎಂದು ಹಾರೈಸಿದರು. ಚಂದ್ರಕಾಂತ ಹುಕ್ಕೇರಿ ಅವರು ಹುಟ್ಟು ಹಬ್ಬ ಕಡುಬಡತನದಲ್ಲಿ ಹುಟ್ಟಿ ಒಪ್ಪತ್ತಿನ ಊಟಕ್ಕೂ ಗತಿ ಇಲ್ಲದೆ ಕಷ್ಟ ಜೀವನದಲ್ಲಿ ಬೆಳೆದ ನಾನು ಮಹಾವೀರ, ಬುದ್ಧ, ಅಲ್ಲಮ, ಬಸವಾದಿ ಶರಣರ ಹಾಗೂ ಗುರು ಹಿರಿಯರ ಕೃಪೆಯಿಂದ ಈ ಹೊತ್ತಿಗೆ 65 ವರ್ಷಗಳನ್ನು ಪೂರೈಸಿದ್ದು ಸಂತಸ ತಂದಿದೆ. ನಾನು ಇಲ್ಲಿಯವರೆಗೆ ಆರೋಗ್ಯವಂತನಿದ್ದು ಇದಕ್ಕೆ ನಮ್ಮ ತಂದೆ ತಾಯಿಯವರ ಸಂಸ್ಕಾರ, ಸಿದ್ದಪ್ರಭು ಸ್ವಾಮೀಜಿ ಅವರ ಕಾಯಕ ಮಾರ್ಗದರ್ಶನ, ಶಾಂತಪ್ಪಣ್ಣ ಮಿರ್ಜಿ ಅವರ ಆಹಾರ ಪದ್ಧತಿ, ಅನ್ನದಾಸೋಹ ಮತ್ತು ಸಮಾಜ ಸೇವೆಗಾಗಿ ಸಹಕಾರ ನೀಡಿರುವ ಹೃದಯವಂತರ ಹಾರೈಕೆ, ನನ್ನ ಧರ್ಮಪತ್ನಿ, ಮಕ್ಕಳು, ಸೊಸೆಯಂದಿರ ಸಹಕಾರ, ನ್ಯಾಯನೀತಿ, ಧರ್ಮ ಮತ್ತು ಅನ್ಯಾಯದ ವಿರುದ್ಧ ಹೋರಾಟಕ್ಕೆ ಕೈ ಜೋಡಿಸಿರುವ ಸಂಜು ಬಡಿಗೇರ ಹಾಗೂ ಇವರ ವೃಂದದ ಬೆಂಬಲ, ಪತ್ರಿಕೆ, ಮಾಧ್ಯಮ ಮಿತ್ರರ ಮಾರ್ಗದರ್ಶನ, ಹೀಗೆ ನನ್ನ ಜೀವನದಲ್ಲಿ ಹಲವಾರು ಮಾರ್ಗಗಳ ಅಳವಡಿಕೆಯಿಂದ ಬದುಕು ಸಾರ್ಥಕವಾಗಿದೆ ಎಂದು ಹೇಳಬಯಸುತ್ತೇನೆ.
ಇವತ್ತ ಚಿಕ್ಕೋಡಿ ಪಟ್ಟಣದ ಶಿವಮೂರ್ತಿ ಪಡ್ಲಾಳೆ ಅವ್ರದ್ದು ಹುಟ್ಟಹಬ್ಬ. ಅದೇ ಪ್ರಕಾರ ನಂದು ಇವತ್ತು ಹುಟ್ಟಹಬ್ಬ. ಅವರು ಸಹ ಹಳ್ಳಿ ಜೀವನ, ನಮ್ಮದು ಹಳ್ಳಿ ಜೀವನ, ಬಡತನದಿಂದ ಹೋರಾಟ ಜೀವನ ನಾವು ಮಾಡಿದವರು. ಇವತ್ತು ಹುಟ್ಟಹಬ್ಬ ಐತೆ ಅವ್ರದ. ಮತ್ತು 20 ವರ್ಷದ ಹಿಂದೆ ಅವರು ನನಗೆ ಕರೆದ ಅಂದರು, ಅದೇನು ಸಮಾಜಕ್ಕಾಗಿ ಏನು ಒಂದು ಸ್ವಲ್ಪ ಮಾಡೋನು ಅಂತಂದರು. ಆದ್ರೆ ನನಗೆ ಮಾಡೋಕಷ್ಟು ಧೈರ್ಯ ಇಲ್ಲಾಗಿತ್ತು. ಯಾಕಂತಂದ್ರೆ ನನ್ನ ಕಡೆ ಮಾಡ್ಬೇಕನ್ನೋದು ಇತ್ತು, ಗುರಿ ಇತ್ತು. ಆದ್ರೆ ಏನಾಯ್ತು, ಬೆಂಬಲ ಇಲ್ಲ, ನನ್ನ ಕಡೆ ಹಣನೂ ಇಲ್ಲ, ಬಡತನ ಪರಿಸ್ಥಿತಿ. ಆದ್ರೆ ಪಡ್ಲಾಳಣ್ಣ ಏನು ಹೇಳಿದ್ರು, ನಾವು ಇದೇವೆ ನಿಮ್ಮ ಹಿಂದೆ, ನೀವು ಮಾಡ್ರಿ ಅಂತಂದ್ರು. ಅಂದರೆ ಈಗ ಮುನ್ಗಾವ್ ಒಂದು ಹುಲ್ಲಿನ ಕಡ್ಡಿ ಸಾಕ ಅಂತಾರಲ್ಲ, ಆ ಪ್ರಕಾರ ಅವ್ರು ನಂಗೆ ಸಪೋರ್ಟ್ ಕೊಟ್ರು. 20 ವರ್ಷ ಸತತವಾಗಿ ಅನ್ನದಾಸೋಹ ನಾವು ಮಾಡ್ಕೋತ ಬಂದಿದ್ದೆವು. 101 ರೂಪಾಯಿ ಬಂಡವಾಳದಿಂದ ಅನ್ನದಾನ ಸಮಿತಿ ಆರಂಭ ಆಗಿ ಇವತ್ತು 50 ಲಕ್ಷ ರೂಪಾಯಿ ಬ್ಯಾಂಕ್ನಾಗ ಠೇವಣಿ ಇಟ್ಟೈತಿ. ಅಂದರೆ ನಾವು ಕೆಲಸ ಮಾಡ್ಕೋತ ಬಂದಿದ್ದೆವು ಮತ್ತು ಸಂಸ್ಥಾನ ಬೆಳೆಸಿದೆವು. ಇದಕ್ಕೆಲ್ಲ ಕಾರಣ ಅಂತಂದ್ರೆ ನಮ್ಮ ಪಡ್ಲಾಳಣ್ಣ. ಅವಾಗ ಅವಾಗಿನ ಅಧ್ಯಕ್ಷ ಆಗಿದ್ದಾರೆ ಅವ್ರು. ಈಗ ಇವತ್ತಿನ ಸುದ್ದ ಅವರ ಅಧ್ಯಕ್ಷರಿದ್ದಾರೆ. ಅಧ್ಯಕ್ಷರಾಗಿ ಮ್ಯಾಲಿನ ಮ್ಯಾಲೆ ಮಾರ್ಗದರ್ಶನ ಕೊಡೋದು, ಸಪೋರ್ಟ್ ಮಾಡೋದ್ರಿಂದ ನಮ್ಮ ಸಂಸ್ಥೆ ಬೆಳೀತದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದೇ ಪ್ರಕಾರ ಪಡ್ಲಾಳಣ್ಣವರಿಗೆ ಶತಾಯುಷಿಗಳಾಗಲಿ. ಮತ್ತು ನಾವು ಒಂದು ಸ್ವಲ್ಪ ಅವ್ರಿಗಿಂತ ಭಾಳ ದೊಡ್ಡವನು, ಆದ್ರೆ ನನ್ನ ನಂತರ ಅವ್ರು ನಮ್ಮ ಅಲ್ಲಮಪ್ರಭು ಅನ್ನದಾನ ಸಮಿತಿ ಅವರು ಕಾಯ್ತಾರಂತ ನಮ್ಮ ವಿಶ್ವಾಸನೂ ಐತಿ. ದೇವ್ರವ್ರಿಗೆ ಒಳ್ಳೆ ಆಶೀರ್ವಾದ ಕೊಡಲಿ ಅಂತೇಳಿ ತಮ್ಮ ವಾಹಿನಿ ಮುಖಾಂತರ ಹೇಳಿಕ್ಕೆ ಇಷ್ಟಪಡ್ತೀನಿ.
ಈಗಾಗಲೇ ಪಡ್ಲಾಳ ಸಮಾಜಕ್ಕೆ ಸಾಕಷ್ಟು ಕೊಡುಗೆ ಐತಿ. ಆದರೆ ಯಾವ ಮುಖಾಂತರ ಅಂದ್ರೆ ಅವ್ರ ಕಾಯಕವೇ ಕೈಲಾಸದವರು. ಏನಂತಾರೋ, ನೀವು ಇವತ್ತಲ್ಲಿ ಮೆಹನತ್ ಮಾಡಿರಿ, ಇವತ್ತು ದುಡಿರಿ, ಕಾಯಕ ಮಾಡಿರಿ, ಕಾಯಕ ಮಾಡಿದ ನಂತರ ಕೈಲಾಸ ಕಾಣ್ರಿ ಅನ್ನುವಂಥ ವ್ಯಕ್ತಿ ಅವರ. ಸ್ವತಃನೂ ದುಡಿತಾರೋ, ಟೈಮಿಂಗ್ ನೋಡಂಗಿಲ್ಲ, ಸ್ವತಃ ದುಡಿತಾರೋ. ಸಾಕಷ್ಟು ಯುವಕರಿಗೆ ಉದ್ಯೋಗ ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾರೂ ಮನುಷ್ಯ ಅವರಲ್ಲಿ ಬಂದ ಇವತ್ತು ಒಂದು ರೊಟ್ಟಿ ಬೇಡಲಿ ಅಥವಾ ಒಂದು ಉದ್ಯೋಗ ಬೇಡ್ರಿ, ಇಲ್ಲ ಅನ್ನಂಗಿಲ್ಲ ಅವ್ರ. ಇವತ್ತು ಉದ್ಯೋಗ ಕೊಡ್ತಾರೋ, ಸಾಕಷ್ಟು ಜನಕ್ಕೆ ಉದ್ಯೋಗ ಮಾಡಿದಾರೆ. ಉದ್ಯೋಗ ಕೊಡೋದು ಭಾಳ ಮಹತ್ವ ಐತಿ. ಯಾಕಂದ್ರೆ ಉದ್ಯೋಗಂ ಪುರುಷ ಲಕ್ಷಣಂ, ನಿರುದ್ಯೋಗಂ ದರಿದ್ರ ಲಕ್ಷಣಂ. ಅವ್ರೇನಂತಾರೆ, ನೀವು ಉದ್ಯೋಗ ಮಾಡ್ರಪ್ಪ, ಖಾಲಿ ತಿರ್ಗಾಡ್ಬೇಡ್ರಿ, ಏನು ನಿಮಗೆ ಬರ್ತದೆ ಅದನ್ನು ಮಾಡಿರಿ. ಇವತ್ತು ಒರ್ಸೋದು ಬ ಒರ್ಸೋದ, ತಿಕ್ಕೋದ, ತೊಳೆಯೋದು ಹಿಡ್ಕೊಂಡು ನೀವು ದೊಡ್ಡ ದೊಡ್ಡ ಪ್ರಮಾಣ ತನಕ ನೀವು ಕೆಲಸಗಳು ಮಾಡಿರಿ. ಆದ್ರೆ ನೀವು ಉದ್ಯೋಗದಾಗಿರ್ರಿ, ಉದ್ಯೋಗ ಮಾಡಿರ್ತಾರೆ. ಅವರು ಸಮಾಜಕ್ಕೆ ಕೊಡುಗೆನೂ ಕೊಟ್ಟಿದ್ದಾರೆ. ಅದೇ ಪ್ರಕಾರ ಸಹಾಯ ಅವರಿಂದ ಯಾವುದಕ್ಕೂ ಸಹಾಯ ಇಲ್ಲ ಅಂದಿಲ್ಲ ಇಲ್ಲಿವರೆಗೆ. ನಾ 20 ವರ್ಷದಿಂದ ಅವ್ರು ಕೂಡ ಒಡನಾಟ ಐತಿ, 20 ವರ್ಷದಿಂದ ಅವ್ರು ಕೂಡ ಅದನು. ನಾನು ಪ್ರಾಮಾಣಿಕ, ಅವರೊಬ್ಬರು ಪ್ರಾಮಾಣಿಕತೆ ನಾ ಹೇಳಲಿಕ್ಕೆ ಭಾಳ ಗರ್ವ ಅನಿಸ್ತೈತಿ. ಮತ್ತು ಇನ್ನು ಮುಂದೆ ಬರೋ ದಿವಸನಾಗೂ ಪಡ್ಲಾಳೆ ಅವರಿಂದ ಸಮಾಜಕ್ಕೆ ಸಾಕಷ್ಟು ಕೊಡುಗೆ ಸಿಗೋದೈತೆ ಅಂತೇಳಿ ತಮ್ಮ ವಾಹಿನಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you.